ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ!
ವೀರ ಸೈನಿಕರಿಗೆ ಜಯವಾಗಲಿ! ವೀರ ಸೈನಿಕರಿಗೆ ಜಯವಾಗಲಿ! ವೀರ ಸೈನಿಕರಿಗೆ ಜಯವಾಗಲಿ! ಜಯವಾಗಲಿ, ಜಯವಾಗಲಿ! ಜಯವಾಗಲಿ, ಜಯವಾಗಲಿ!
ಯೋಧರಿಗೆ ಜಯವಾಗಲಿ!
ಜಯವಾಗಲಿ, ಜಯವಾಗಲಿ!
ಬೋಲೋ ಭಾರತ್ ಮಾತಾ ಕಿ ಜೈ! ಕನ್ನಡ ತಾಯಿ ಭುವನೇಶ್ವರಿಗೆ
ನಮ್ಮ ಸೈನ್ಯ ನಮ್ಮ ಹೆಮ್ಮೆ, ನಮ್ಮ ಸೈನ್ಯ ನಮ್ಮ ಹೆಮ್ಮೆ, ನಮ್ಮ ಸೈನ್ಯ.
ತಾಯಿ ಭುವನೇಶ್ವರಿಗೆ, ತಾಯಿ ಭಾರತ ಮಾತೆಗೆ ಜೈ ಹಿಂದ್!
ಜೈ ಹಿಂದ್!
ಜೈ! ತಗೋ, ಇನ್ನೊಂದು. ಏಯ್.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ ಬೋಲೋ ಭಾರತ್ ಮಾತಾ ಕಿ ಜೈ!
ಜೈ!
ಜೈ ಬೋಲೋ ಭಾರತ್ ಮಾತಾ ಕಿ
ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಹೆಮ್ಮೆಯ ವೀರ ಸೈನಿಕರಿಗೆ ಹೆಮ್ಮೆಯ ವೀರ ಸೈನಿಕರಿಗೆ,
ಜಯವಾಗಲಿ! ಭಾರತೀಯ
ಗೆಲ್ಲುತ್ತಿರುವ ವೀರ ಸೈನಿಕರಿಗೆ, ಯುದ್ಧದಲ್ಲಿ ಗೆಲ್ಲುತ್ತಿರುವ ವೀರ ಸೈನಿಕರಿಗೆ.
ಗಡಿ ಕಾಯುವ ಯೋಧರಿಗೆ, ಗಡಿ ಕಾಯುವ ಯೋಧರಿಗೆ, ಗಡಿ ಕಾಯುವ ಯೋಧರಿಗೆ.
ತಾಯಿ ಭಾರತ ಮಾತೆಯನ್ನು ಹಾಗೂ ಕನ್ನಡತಿ ಭುವನೇಶ್ವರನ ಮನದಲ್ಲಿ ಆರಾಧಿಸುತ್ತಾ, ಇಂದು ಪೆಹಲ್ಗಾಂವ್ನಲ್ಲಿ ನಡೆದಿರ್ತಕ್ಕಂಥ ನರಮೇಧದ ವಿರುದ್ಧ ಇಂದು ಭಾರತೀಯ ಸೇನೆ ಏನು ಮಾಡ್ತಾ ಇದೆ ಅಂದರೆ ಸೇಡ್ ತೀರಿಸ್ಕೊಳ್ಳೋ ತವಕದಲ್ಲಿದ್ದೀವಿ. ಯಾಕಂದರೆ ಅವರು ಹೆಸರಿಟ್ಟು ಹೆಸರು ಕೇಳಿ ಹೊಡೆದ್ರು. ಈಗ ನಮ್ಮ ಹೆಮ್ಮೆಯ ಭಾರತೀಯ ಯೋಧರು ಹೆಸರು ಹೇಳಿ, ಅವರು ತಮ್ಮ ಹೆಸರನ್ನು ಹೇಳಿ ಪಾಕಿಸ್ತಾನದ ಉಗ್ರಗಾಮಿಗಳನ್ನು ಸೈನ್ಯದ ಮೇಲೆ ಮುಗಿ ಬೀಳ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ವೀರ ಯೋಧರು ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೋ ಅದರಲ್ಲಿ ಒಂದು ವೀರ ಜಯವನ್ನು ಪಡ್ಕೊಂಡು ಬರಲಿ ಅಂತೇಳಿ ಮುಳಬಾಗಿಲು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಬಳಗದ ವತಿಯಿಂದ ಈ ದಿನ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ಒಂದು ಅರ್ಚನೆ ಮಾಡಿಸಿ ಮತ್ತು ನಮ್ಮ ಸೈನಿಕರಿಗೆ ಒಳಿತಾಗಲಿ ಅಂತ ಭಾವಿಸಿ ಒಂದು ಈಡುಗಾಯಿಗಳನ್ನು ಒಡೆಯುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ದಿನ ನಿನ್ನೆ ಮೊನ್ನೆ ಇತ್ತೀಚಿನ ಘಟನೆಗಳಲ್ಲಿ ನೋಡ್ತಾ ಇದ್ದಾಗ ಭಾರತೀಯ ಹೆಮ್ಮೆ ಯೋಧರು ನುಗ್ಗಿ ನುಗ್ಗಿ ಹೊಡಿತಾ ಇದ್ದಾರೆ. ಅವ್ರಿಗೆ ನಾವು ಇಲ್ಲಿಂದ ನೈತಿಕವಾಗಿ ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಅದೇ ರೀತಿ ನಮ್ಮ ಇದರ ಜೊತೆಗೆ ನಮ್ಮ ವೀರ ಮಹಿಳೆಯರು, ಉದಾಹರಣೆಗೆ ಹೇಳ್ಬೇಕಾದ್ರೆ ಸೋಫಿಯಾ ಕುರೇಶಿ ಮತ್ತು ವ್ಯೋಮಿಕಾ ಸಿಂಗು ಮತ್ತು ಇವರೆಲ್ಲ ಸೇರಿ ನಮ್ಮ ಹೆಮ್ಮೆ ಯೋಧರಿಗೆ ಹುರಿದುಂಬಿಸ್ತಾ ಇದ್ದಾರೆ. ಇಲ್ಲಿ ಏನಂದರೆ ದೇಶ ಅಂತ ವಿಚಾರ ಬಂದಾಗ ನಾವು ಭಾರತೀಯರಾಗಿರ್ಬೇಕೆ ವಿನಃ ಧರ್ಮ ನಮ್ಮದು ನೆಕ್ಸ್ಟ್ ಕಾಲಮಲ್ಲಿ ಇರಬೇಕು. ಅದೇ ರೀತಿ ಇವತ್ತು ಶತ್ರು ದೇಶ ನಮ್ಮ ಮೇಲೆ ಯಾವ ರೀತಿ ಅಟ್ಯಾಕ್ ಮಾಡ್ತಾ ಇದೆಯೋ ಅದನ್ನು ತಿರುಗಿಸಿ ಹೊಡೆಯೋದ್ರಲ್ಲಿ ಎಲ್ಲರೂ ನಿಸ್ಸೀಮರಾಗಿದ್ದಾರೆ. ಅದಕ್ಕೆ ಪ್ರತಿಫಲ ಅವರು ಅನುಭವಿಸ್ತಾ ಇದ್ದಾರೆ. ನಮ್ಮ ಭಾರತೀಯ ಸೇನೆ ನಮ್ಮ ಹೆಮ್ಮೆ, ಇನ್ನಷ್ಟು ವಿಜಯದೊಂದಿಗೆ ಬರಲಿ ಮತ್ತು ಎಲ್ರಿಗೂ ಒಂದು ಆರೋಗ್ಯ ಸಿಗಲಿ, ಒಂದು ಜಯ ಸಿಗಲಿ. ಅತ್ಯಂತ ಹೆಚ್ಚಿನ ರಕ್ತಪಾತಗಳು ಪಾಕಿಸ್ತಾನದಲ್ಲಾಗಲಿ ನಮ್ಮ ಸೈನಿಕರು ಸುರಕ್ಷಿತವಾಗಿ ಬರಲಿ ಅಂತೇಳಿ ಆ ಮುಳಬಾಗಿಲು ಆಂಜನೇಯ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ನಮ್ಮ ತಾಲೂಕಿನ ಜನತೆ ಹಾಗೂ ನಮ್ಮ ರಾಜ್ಯದ ಜನತೆಗೆ ನಮಸ್ಕರಿಸ್ತಾ, ಏನಿವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಸಾರಥ್ಯದ ಮುಳಬಾಗಿಲು ತಾಲೂಕು ಘಟಕ ವತಿಯಿಂದ ಈ ಒಂದು ಮೊನ್ನೆ ಏನು ನಡೀತು ಪಹಲ್ಗಾಮ್ ದಾಳಿ, ಅದರ ವಿರುದ್ಧವಾಗಿ ಈಗಾಗಲೇ ನಾವು ಧ್ವನಿಯನ್ನೆತ್ತಿದ್ವಿ. ಈಗ ನಮ್ಮ ಭಾರತದ ಸೈನಿಕರು ಏನೀಗ ಭಯೋತ್ಪಾದನೆ ಏನು ಮಾಡ್ತಾ ಇದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಹೊಡೆಯೋ ಅಂಥ ಕೆಲಸ ಮಾಡ್ತಾರೆ. ಇದಕ್ಕೆ ಪಾಕಿಸ್ತಾನದವ್ರು ಏನು ಮಾಡ್ತಾರೆ, ನಮ್ಮ ಅಮಾಯಕ ಸಾರ್ವಜನಿಕರು ನಾಗರಿಕರ ಮೇಲೆ ಟಾರ್ಗೆಟ್ ಮಾಡ್ತಾರೆ. ಇದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತಾ, ಏನಿವತ್ತು ನಮ್ಮ ನಿನ್ನೆಯಿಂದ ನಮ್ಮ ಸೈನಿಕರು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಈ ಮುಳಬಾಗಿಲಿನ ಶ್ರೀ ಅರ್ಜುನ ಪ್ರತಿಷ್ಠಾಪಿತ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಮಾಡಿ ನಮ್ಮ ಸೈನಿಕರಿಗೆ ಜಯ ಸಿಗಲಿ ಮತ್ತು ಒಳ್ಳೆಯದಾಗಲಿ, ನಮ್ಮ ಭಾರತಕ್ಕೆ ಜಯ ಸಿಗಲಿ ಅಂತ ಹೇಳ್ತಾ, ಏನು ಎಲ್ಲ ನಮ್ಮ ಸಂಘಟನೆ ಪದಾಧಿಕಾರಿಗಳು ಇವತ್ತು ಇಲ್ಲಿ ಸೇರಿ ಒಂದು ದೇವರಿಗೆ ಹರಕೆಯನ್ನು ಮಾಡಿಕೊಂಡು ಇಡಿಗೆ ತೆಂಗಿನಕಾಯಿ ಒಡೆಯೋ ಮುಖಾಂತರ ದೇವರಿಗೆ ಅರ್ಚನೆ ಮಾಡಿಸಿ ಹರಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಭಾರತ ಜಯದೊಂದಿಗೆ ಬರಲಿ, ಯಾವುದೇ ಸೈನಿಕರಿಗೆ ಏನು ಒಂದೇ ಒಂದು ಚಿಕ್ಕ ಗಾಯ ಕೂಡ ಆಗೋದು ಬೇಡ. ಅವರು ನಮ್ಮದು ಶಾಂತಿಪ್ರಿಯ ದೇಶ ಅಂತಲೇ ಹೇಳ್ತಾರೆ. ಆದ್ದರಿಂದನೇ ಅಲ್ಲಿ ಬರೀ ಭಯೋತ್ಪಾದಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನಾವೇನಾದರೂ ಅವ್ರ ಥರ ಸಾರ್ವಜನಿಕರ ಮೇಲೆ ಮಾಡಬೇಕು ಇಲ್ಲ ದೇಶದ ಮೇಲೆ ಮಾಡಬೇಕು ಅಂದರೆ ಇಷ್ಟೊತ್ತಿಗೆ ಒಂದು ದೇಶನೇ ಉಡೀಸ್ ಮಾಡ್ತಾಯಿದ್ರು. ನಮ್ಮ ಟಾರ್ಗೆಟ್ ಏನು ಅಂದರೆ ಭಯೋತ್ಪಾದಕರು, ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸೈನಿಕರು ಹೋರಾಟ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಜಾತಿ ಪಕ್ಷ ಭೇದ ಮರೆತು ಅವ್ರಿಗೆ ಸಹಕಾರ ಮಾಡಬೇಕು ಅಂತ ಎಲ್ಲರಲ್ಲೂ ನಮ್ಮ ತಾಲೂಕಿನ ಹಾಗೂ ನಮ್ಮ ಎಲ್ಲ ರಾಜ್ಯದ ದೇಶದ ಜನತೆಯಲ್ಲಿ ಕೇಳ್ಕೊತ ಅವ್ರಿಗೆ ಜಯ ಆಗಲಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ.
ಭಾರತ್ ಮಾತಾ ಕಿ. ಸರ್ವೇ ಜನ ಸುಖಿನೋ ಭವಂತು.
ಈ ದಿನ ಪೆಹಲ್ಗಾಂವ್ ದಾಳಿ ನಡೆದಂಥ ಸಂದರ್ಭದಲ್ಲಿ ನಮಗೆಲ್ಲ ತೀವ್ರವಾದಂಥ ನೋವುಂಟಾಯಿತು. ಅದರ ವಿರುದ್ಧ ಸಿಂಧೂರ, ಅತಿ ಯಾರ ಸಿಂಧೂರ ಕಿತ್ಕೊಂಡ್ರೋ ಆ ಸಿಂಧೂರ ಅನ್ನುವಂಥ ಹೆಸರಲ್ಲಿ ಆ ನೆಲೆಗಳನ್ನು ದಾಳಿ ಮಾಡಿ ಆ ಒಂದು ಉಗ್ರಗಾಮಿಗಳನ್ನು ನಾಶ ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ಭಾರತ ಸರ್ಕಾರ ಮತ್ತು ನಮ್ಮ ಭಾರತದ ಸೇನೆ ದಿಟ್ಟ ಹೆಜ್ಜೆ ಇಟ್ಟಿದೆ. ಮೊಟ್ಟ ಮೊದಲಿಗೆ ಅವರ ಎಲ್ಲರ ಪಾದಚರಣೆಗಳಿಗೆ ನಾನು ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಇದು ನೇರವಾಗಿ ಹೇಳ್ತಾ ಇದ್ದೀವಿ, ಭಾರತದ ಹೊರಗೆ ಆಗ್ಬೋದು, ಭಾರತದ ಒಳಗೆ ಆಗ್ಬೋದು. ಇವತ್ತು ಅಸ್ಸಾಂ ಸರ್ಕಾರ ಮುಖ್ಯಮಂತ್ರಿಗಳು ಒಂದು ಘೋಷಣೆ ಮಾಡಿದ್ದಾರೆ, ರಾಜ್ಯದಲ್ಲಿ ಎಲ್ಲೇ ಆಗಲಿ ಪಾಕಿಸ್ತಾನಕ್ಕೆ ಜೈ ಅಂತ ಕೂಗದವನ್ನ ಇಮ್ಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಶಿಕ್ಷೆಗೊಳಪಡಿಸ್ಬೇಕು ಅಂತ. ಅದೇ ರೀತಿ ನಾವು ಈ ದಿನ ಎಲ್ರಿಗೂ ಎಚ್ಚರಿಸ್ತಾ ಇದ್ದೀವಿ, ನಾವೆಲ್ಲರೂ ಭಾರತೀಯರು, ಧರ್ಮ ಆಮೇಲೆ, ಮೊದಲು ನಾವೆಲ್ಲರೂ ಭಾರತೀಯರು. ಭಾರತದಲ್ಲಿ ಯಾರೇ ಆಗಲಿ ಪಾಕಿಸ್ತಾನದ ಧ್ವಜ ಆರಿಸೋದಾಗ್ಲಿ, ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗೋದಾಗ್ಲಿ ಮಾಡಿದ್ರೆ ನಾವು ಸಾರ್ವಜನಿಕರೇ ಎಚ್ಚೆತ್ತು ಹೊಡಿತೀವಿ ಅನ್ನುವಂಥ ಮಾತನ್ನು ಹೇಳ್ತಾ, ಈ ದಿನ ಏನು ನಮ್ಮ ಸೈನಿಕರು ಹೋರಾಡ್ತಾ ಇದ್ದಾರೆ, ಅವರೆಲ್ರಿಗೂ ನಮ್ಮ ಅಭಯ ಆಂಜನೇಯ ಅವರೆಲ್ಲರನ್ನ ಕಾಪಾಡಲಿ, ಅವ್ರಿಗೆ ರಕ್ಷಣೆ ನೀಡಲಿ, ನಮ್ಮ ಭಾರತ ಮಾತೆಗೆ ವಿಜಯವನ್ನು ತಂದುಕೊಳ್ಳಿ ಅಂತೇಳಿ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾತಾಕೆ ಜೈ, ಬಲೋ ಭಾರತ್ ಮಾತಾಕೆ. ಏಪ್ರಿಲ್ ತಿಂಗಳು ಅಂದರೆ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಕೊಡೋ ಅಂಥ ಒಂದು ಸಂದರ್ಭ. ಇಂಥ ಸಂದರ್ಭದಲ್ಲಿ ನಮ್ಮ ಭಾರತೀಯರು ತಮ್ಮ ಮಕ್ಕಳನ್ನು ಕರ್ಕೊಂಡು ಸಂಸಾರದೊಂದಿಗೆ ಆ ಕಾಶ್ಮೀರದ ಪೆಹಲ್ಗಾವ್ಗೆ ಸುಂದರ ಕ್ಷಣಗಳನ್ನ ಅನುಭವಿಸೋಣ ಅಂತ ಹೋಗಿದ್ರು. ಅಂಥ ಸಮಯದಲ್ಲಿ ಉಗ್ರಗಾಮಿಗಳು ಬಂದು ತನ್ನ ಕಣ್ಣೆದುರುಗೇನೆ ಆಕೆಯ ಹಣೆಯಲ್ಲಿರೋ ಸಿಂಧೂರನ್ನು ಅಳಿಸಿ ಆಕೆ ಮಕ್ಕಳು ಗೋಳಾಡ್ತಾ ಇದ್ರು, ಅವರನ್ನು ಕೊಲೆ ಮಾಡಿಬಿಟ್ರು. ಇಂಥ ಒಂದು ಹೆಣ್ಣಿನ ಒಂದು ಸಿಂಧೂರನ್ನು ಅಳಿಸಿದ್ದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಅದೇ ಒಂದು ಟಾರ್ಗೆಟನ್ನು ಮಾಡಿ ಅದಕ್ಕೊಂದು ಹೆಸರನ್ನು ಕೊಟ್ಟು, ಸಿಂಧೂರ ಅನ್ನುವಂಥ ಹೆಸರನ್ನು ಕೊಟ್ಟು ಅವರನ್ನು ಯಾವ ರೀತಿ ಉಡೀಶ್ ಮಾಡಬೇಕು ಅಂತ ಮಾಡಿದ್ದಾರೆ. ಈಗ ನನ್ನ ಒಂದು ಅನಿಸಿಕೆ ಏನು ಹೇಳ್ತೀನಿ ಅಂದರೆ, ಇವಾಗ ಯಾರೇ ಉಗ್ರಗಾಮಿಗಳು ಏನು ಮಾಡ್ತಾರೆ, ಪಾಕಿಸ್ತಾನದವ್ರ ಹತ್ರ ಒಂದು ದುಡ್ಡು ತಗೊಳ್ತಾರೆ. ಏನಕ್ಕೆ? ನಾನು ಸತ್ರು ಚಿಂತೆ ಇಲ್ಲ, ನನ್ನ ಕುಟುಂಬ ಮುಂದಕ್ಕೆ ಒಳ್ಳೆ ಒಂದು ದುಡ್ಡನ್ನು ಮಾಡಿಕೊಂಡು ಅವರು ಸುಖವಾಗಿರಲಿ ಅಂದ್ಬಿಟ್ಟು ಅಂಥ ಒಂದು ಉಗ್ರಗಾಮಿಯ ಕುಟುಂಬವನ್ನೇ ನಾಶ ಮಾಡಬೇಕು. ನಾಶ ಮಾಡಿದವಾಗ ಅವನಿಗೆ ಭಯ ಬರುತ್ತೆ. ಇವಾಗ ಒಬ್ಬನಿಗೆ ಭಯ ಬಂದಿದೆ, ಅವನ ಕುಟುಂಬದ 14 ಜನ ಮರಣ ಹೊಂದಿದ್ದಾರೆ ಅಂದ್ಬಿಟ್ಟು ನಾನು ಸಾಯ್ಬೇಕಾಗಿತ್ತು, ನನ್ನ ಕುಟುಂಬ ಎಲ್ಲ ಹೋಯ್ತು, ನಾನು ಯಾಕೆ ಇರಬೇಕು ಅನ್ನೋದು ಅವನಿಗೆ ಭಯ ಬಂದಿದೆ. ಈ ರೀತಿ ಉಗ್ರಗಾಮಿಗಳ ಕುಟುಂಬಗಳನ್ನು ನಾವು ನಾಶಪಡಿಸೋಕೆ ಶುರು ಮಾಡಿದವಾಗ ಅವರು ಉಗ್ರಗಾಮಿಗಳಾಗಕ್ಕೆ ಬರೋದೇ ಇಲ್ಲ, ಹಿಂದೇಟಾಕ್ತಾರೆ. ಏನಕ್ಕಪ್ಪ ನಾವು ಇವ್ರ ಹತ್ರ ದುಡ್ಡೆಲ್ಲ ತಗೊಂಡು ನಾವೆಲ್ಲ ಕಬಳಿಸ್ಕೊಂಡ್ಬಿಟ್ಟ ಮೇಲೆ ನಮ್ಮ ವಂಶನೇ ಹಾಳಾಗೋಗ್ಬಿಟ್ಟ ಮೇಲೆ ನಾವ್ಯಾಕೆ ಈ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಹೇಯ ಕೃತ್ಯ ಯಾಕೆ ಮಾಡಬೇಕು ಅಂದ್ಬಿಟ್ಟು ಆ ನನ್ನ ಮಕ್ಕಳಿಗೆ ಸ್ವಲ್ಪ ಹಿಂದೇಟ್ ಹಾಕೋಕ್ಕೆ ಶುರು ಮಾಡ್ತಾರೆ. ಇಂಥದನ್ನು ಕೂಡ ನಮ್ಮ ಭಾರತೀಯ ಸರ್ಕಾರಗಳು ಯೋಚನೆ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ನಮ್ಮ ಗಡಿಯಲ್ಲಿ ಹೋರಾಡುತ್ತಿರುವಂಥ ಸೈನಿಕ ಯೋಧರಿಗೆ ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ಅರ್ಜುನನಿಗೆ ಯಾವ ರೀತಿ ಯುದ್ಧದಲ್ಲಿ ಒಂದು ಒಳ್ಳೆಯ ಜಯವನ್ನು ಗಳಿಸ್ಕೊಟ್ಟಿದ್ದಾರೋ ಆ ರೀತಿ ನಮ್ಮ ಭಾರತ ದೇಶದ ಸೈನಿಕರಿಗೆ ಒಂದು ಜಯವನ್ನು ಗಳಿಸ್ಕೊಡ್ಬೇಕಂತೇಳಿ ನಾನು ಈ ದಿನ ನಿಮ್ಮೆಲ್ಲರ ಮುಖಾಂತರ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಜೈ.
ಇವತ್ತೊಂದು ದಿವಸ ನಾವು ಏನು ಈ ಒಂದು ಮೂಡಲ ಬಾಗಿಲಿನಲ್ಲಿ ಈ ಒಂದು ಧ್ವನಿಯನ್ನು ಎತ್ತಿದ್ದೀವೋ, ಪೆಹಲ್ಗಾಮ್ನಲ್ಲಿ ನಡೆದಿರುವಂಥ ದುರಂತ ತಾವೆಲ್ರಿಗೂ ಗೊತ್ತಿದೆ. ಆ ಅಮಾಯಕರು ಆದಂಥ ಒಂದು 26 ಜನರ ಮೂಕರ ಪ್ರಾಣವನ್ನು ತೆಗೆದುಕೊಂಡಿರುವ ಈ ಒಂದು ಪಾಕಿಸ್ತಾನ ಉಗ್ರಗಾಮಿಗಳು, ಅವ್ರನ್ನ ಹತಮಾರಿಸಿ ಇದು ಮಾಡೋದು ನಮ್ಮ ತಪ್ಪ. ಇವಾಗ ಮಾಡಿರೋದು ದುರಂತ, ಅದು ನಾವೇನು ಅನ್ಯಾಯ ಮಾಡಿದ್ದೀವ? ಆ ದುರಂತಕ್ಕೆ ನಮ್ಮ ನರೇಂದ್ರ ಮೋದಿಯವರು ಇವಾಗ ಒಂದು ಯುದ್ಧವನ್ನು ಪ್ರಾರಂಭ ಮಾಡಿದರೆ, ಆ ಯುದ್ಧ ರಾತ್ರಿ ನಡೆದಿರೋ ಒಂದು 15 ಜನ ರಾತ್ರಿನೂ ಅವ್ರಿಗೆ ಪ್ರಾಣ ಅರ್ಪಿಸಿದ್ದಾರೆ ಯೋಧರು, ಅಲ್ಲ ಪಬ್ಲಿಕ್ ಇವರು. ಅವರಿಗೆ ಆ ವೀರಾಂಜನೇಯ ಸ್ವಾಮಿ, ಆ ಮಹಾನುಭಾವ ಅವರ ದುಃಖಸ್ಥರಿಗೆ ಆ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಆ ಒಂದು ಕುಟುಂಬಕ್ಕೆ ಯಾರ್ಯಾರು ಒಂದು ಒಂದು ಮರಣವನ್ನು ಹೊಂದಿದಾರೋ, ಆ ಒಂದು ಸಾವನ್ನಪ್ಪಿದಾರೋ ಅವರಿಗೆ ಆ ದುಃಖವನ್ನು ತಡೆಯುವಂಥ ಶಕ್ತಿ ಆ ಮಹಾನುಭಾವ ಆ ವೀರಾಂಜನೇಯ ಕೊಳ್ಳಿ ಅಂತ ಹೇಳ್ತಾ, ಏನು ಇವಾಗ ನಾವೆಲ್ಲ ಒಂದು ಈ ಒಂದು ಭಾರತೀಯರು ಜಾತಿ ಆ ಧರ್ಮ ಅದು ಎರಡನೇದು, ಭಾರತೀಯ ಅಂದ್ರೆ ಎಲ್ಲರೂ ಭಾರತೀಯರೇ, ಎಲ್ಲರೂ ಭಾರತೀಯರೇ. ದಯವಿಟ್ಟು ಈ ಒಂದು ಮುಂದಿನ ಪೀಳಿಗೆಯಲ್ಲಿ ಇವತ್ತಿನ ದಿವಸ ನಾವು ಕಣ್ತುಂಬ ನಿದ್ದೆ ಮಾಡ್ತಾ ಇದ್ದೀವಿ, ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀವಿ ಅಂತಂದರೆ ಪಾಪ ಅವರು ಗಡಿಯಲ್ಲಿರುವಂಥ ಪ್ರಾಣವನ್ನು ಪಣ ಇಟ್ಟು ಟೈಮ್ಗೆ ಊಟ ಇಲ್ದಿರ ನಿದ್ದೆ ಇಲ್ದಿರ ಕಾಯ್ತಾರೆ. ಅವ್ರಿಗೆ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಈ ಒಂದು ಎಲ್ಲ ಒಂದು ಭಾರತೀಯರು ಬೇರೆ ಒಂದು ಪಾಕಿಸ್ತಾನದ ಸ್ಲೋಗನ್ಸ್ ಯಾರು ಇಲ್ಲಿ ಅವೇರ್ನೆಸ್ ಮಾಡಿದಿರಾ, ನಮ್ಮ ಭಾರತೀಯರು ಎಲ್ಲರೂ ಮನೆಗೊಬ್ಬ ಯೋಧ ಹುಟ್ಟಿ ಬರಬೇಕು. ಮುಂದೆ ನಾವೇನಾದರೂ ಮುಂದೆ ಪೀಳಿಗೆ ಉಳಿಬೇಕು, ನಾವು ಮುಂದೆ ಸಾಗಬೇಕು, ನಾವು ಈ ಭಾರತೀಯಲ್ಲಿ ನೆಮ್ಮದಿಯಾಗಿ ಇರಬೇಕು ಅಂತಂದರೆ ನಮ್ಮ ಮನೆ ಮನೆಗೆ ಒಬ್ಬ ಯೋಧ ಹುಟ್ಟಿ ಬರ್ತೀವಿ. ಆ ಗಡಿಯಲ್ಲಿ ಕಾಯುತ್ತಿರುವ ಎಲ್ಲ ನಮ್ಮ ಯೋಧರಿಗೆ ಒಂದು ನಮ್ಮ ಶಕ್ತಿ ಮೀರಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಅಲ್ಲಿ ಕಾಯುತ್ತಿರೋ ಎಲ್ಲ ಭಾರತೀಯರಿಗೂ, ಎಲ್ಲ ಒಂದು ಆರ್ಮಿಗೂ, ಎಲ್ಲ ಒಂದು ಯೋಧರಿಗೂ ಜೈಕಾರ ಕೂಗೋ ಥರ ಎಲ್ಲ ಯೋಧರಿಗೂ, ಎಲ್ಲ ಯೋಧರಿಗೂ, ಭಾರತೀಯ ಯೋಧರಿಗೂ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.